ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಬಾಲಕಿಯರ ವಸತಿ ನಿಲಯಕ್ಕೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ಊಟ ಕೊಡುವುದಿಲ್ಲ ಅಂತ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ತಿಳಿಸಿದ್ದು, ಸಮಸ್ಯೆಯನ್ನು ಬಗೆಹರಿಸುವಂತೆ ಭರವಸೆ ನೀಡಿದ್ದಾರೆ.
ಲೇಬರ್ ಯಾರು ಕೊಡ್ಬೇಕಮ್ಮ?
ನಾವು
ನಾವು ಕೊಡ್ಬೇಕ್ರಿ. ಈಗ
ಅಲ್ಲ, ಯೂನಿವರ್ಸಿಟಿ ಕೊಡ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಕಡೆಯಿಂದ ಸರ್ ಅದು.
6 ಜನ.
ಒಬ್ರು ಮಾತಾಡಿ.
ಹಾಂ ರೀ.
2 8.
ಹಾಂ,
ಯಾರು ಕೊಡ್ಬೇಕು ಲೇಬರ್ನ?
ನಾವು
ನಾವೇ ಕೊಡ್ಬೇಕು ಸರ್.
ನೀವು ಕೊಡ್ಬೇಕು.
ಹೌದು, ಎಸ್,
It is your headache. ನೀವು ಟೆಂಡರ್ ಹಾಕುವಾಗ it is ಏನೇ ಇದ್ರು ನಾವು ಮ್ಯಾನೇಜ್ ಮಾಡ್ತೀವಿ ಅಂತ ನೀವು ತಗೊಂಡಿರೋದು.
ಹೌದು ರೀ ಸರ್.
ಮತ್ತೆ ನೀವು ಮ್ಯಾನೇಜ್ ಮಾಡ್ಬೇಕು. ಲೇಬರ್ ಪ್ರಾಬ್ಲಮ್ ಇವ್ರ ಮುಂದೆ ಯಾಕೆ ಹೇಳ್ತೀರಿ ನೀವು?
1 ಇಯರ್ ಆಯ್ತು ಸರ್. 2023ಲಿಂದ ಬಿಲ್ ಆಗಿಲ್ಲ ಸರ್.
Up till today sir ತನಕ ಬಿಲ್ ಆಗಿಲ್ಲ ಸರ್.
ಯಾಕಂತ ಟಿಲ್ ಟುಡೇ ತನಕ ಬಿಲ್ ಆಗಿಲ್ಲ ಸರ್.
ಸಿ, ಒಂದ್ ನಿಮಿಷ, ಹಂಗಿದ್ರೆ ಟೆಂಡರ್ ಯಾಕೆ ಪಾರ್ಟಿಸಿಪೇಟ್ ಮಾಡ್ತೀರಿ?
ಇಲ್ಲ ಇಲ್ಲ, ನಾ ಅಲ್ಲ, ಈಗ ಒಂದ್ ವರ್ಷ ಆಗಿಲ್ಲ ಸರ್.
ಬಿಟ್ಬಿಡಿ. ನೀವು ನಿಮ್ಗೆ ಆಗಿಲ್ಲ ಅಂತ ಇವ್ರು ಹೊಟ್ಟೆ ಮೇಲೆ ಹೊಡ್ತೀರಮ್ಮ ನೀವು.
ಈಗ ಊಟ ಬಂದ್ ಮಾಡಿಲ್ಲ ಸರ್ ನಾನು.
ಊಟ ಬಂದ್ ಮಾಡಿ ಸರ್.
ಒಂದ್ ನಿಮಿಷ, ಈ ರೀತಿ ಊಟ ಕೊಡೋದಾ?
ನಾನು ಸರ್, ಊಟ ಬಂದ್ ಮಾಡಿಲ್ಲ ಸರ್ ನಾನು.
ಈ ರೀತಿ ಕೊಡ್ತಾ ಇದ್ರಿ ತಾವು?
ಇಲ್ಲ ಸರ್.
ಸರ್ ಸರ್ ಒಬ್ಬರೇ ಲೇಬರ್ ಇದ್ದಾರೆ ಅಂದ್ಬಿಟ್ರೆ ಇಲ್ಲ ಸರ್, ಒಂದೇ ಲೇಬರ್ ಇದ್ದಾರೆ ಅಂತ ಸರ್ ಒಬ್ಬರೇ ಹಾಕ್ತೀವಿ.
ಇದು ಕೊಡೋದು ಊಟ ನಮ್ಮ? ಅಲ್ಲ, ನಾನು ಹೇಳೋದು ಲೇಬರ್, ನೀನ್ 10 ಜನ ಆಗ್ತೀಯೋ 20 ಜನ ಆಗ್ತೀಯೋ, ಒಬ್ಬರನ್ನ ಇಟ್ಕೋತೀಯ ಇಟ್ಕೊಳ್ಳೋದಿಲ್ಲ, it is your headache. ಯಾರು ಇದು ನಿಮ್ ಸಮಸ್ಯೆ, ಅವ್ರ ಸಮಸ್ಯೆ ಅಲ್ಲ ಅದು. It is not administration ಸಮಸ್ಯೆ, it is ನಿಮ್ ಪ್ರಾಬ್ಲಮ್ ಅದು, ನಿಮ್ ಇಂಟರ್ನಲ್ ಪ್ರಾಬ್ಲಮ್ ಅದು. ನೀವು ಮಾತಾಡೋದೇ ಇಲ್ಲ, ಲೇಬರ್ ಇಲ್ಲ ಅಂತ ನಮ್ಮ ಹತ್ರ ಹೇಳೋದೇ ಇಲ್ಲ.
ಅಲ್ಲ, ನಿಮ್ಮ.
Don't hesitate, open ಆಗಿರ್ಬೇಕು, ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ. ನಿಮ್ ತಂದೆ ತಾಯಿ ಪೇಮೆಂಟ್ ಮಾಡಿದಂತ ಇದರಲ್ಲಿ ನೀವು ಊಟ ಮಾಡ್ತಾ ಇದೀರಿ, ಅರ್ಥ ಆಯ್ತಲ್ಲ? ಯಾರು ನಿಮಗೆ ಪುಕ್ಕಟೆ ಕೊಡ್ತಾ ಇಲ್ಲ ಇಲ್ಲಿ, ಅರ್ಥ ಆಯ್ತಲ್ಲ?
ನಂಬರ್ ತಗೊಳ್ಳಿ.
ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ. ಓಕೆ, ನಿಮ್ಗೆ ಏನಾದ್ರು ಹೆಸಿಟೇಟ್ ಇದ್ರೆ ಅದು ಬಂದು ಕಂಪ್ಲೇಂಟ್ ಬಾಕ್ಸ್ ಅಲ್ಲಿ ನಿಮ್ದು ಕಂಪ್ಲೇಂಟ್ ನ ಹಾಕಿ ಅಮ್ಮ, ಅರ್ಥ ಆಯ್ತಲ್ಲ?
ಹಾಕೊಳ್ಳಿ. ಏನಾದರೂ
ಏನ್ ಹೆದರ್ಕೊಳ್ಬೇಡಿ. ಓಕೆ,
ಕಂಪ್ಲೇಂಟ್ ಇಲ್ಲದೆ ಇದ್ರು ಏನಾದರೂ ಸಜೆಷನ್ ಇದ್ರು ಬರ್ದು ಹಾಕಿ. ನೀವು ಬರ್ದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸಜೆಷನ್ ಇದ್ರು ಬರೋದಾಗಿ. ಓಕೆ.